My channel yajamana Ramachari ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವ್ರಿಗೆಲ್ಲ ಪಲ್ಲವಿ ಬೈದಿರ್ತಾರೆ. ಅನಿತಾ ಆಲ್ರೆಡಿ ಎಲೆಕ್ಷನ್ ಅಲ್ಲಿ ಗೆದ್ದಾಗಿದೆ, ಇದೆಲ್ಲ ಫಾರ್ಮಾಲಿಟೀಸ್ ಅಂತ ಹೇಳಿ ನಂಬಿಸಿ ಬಾವಿಗೆ ತಳ್ಬಿಟ್ರಲ್ವಾ. ಒಟ್ನಲ್ಲಿ ನೀವೆಲ್ರೂ ಮನ್ಸಲ್ಲಿ ಒಂದಿಟ್ಕೊಂಡು ನನ್ ಮುಂದೆ ಚೆನ್ನಾಗಿ ನಾಟಕ ಆಡ್ಬಿಟ್ರಿ. ದೊಡಪ್ಪ ಗೊತ್ತಿಲ್ದೆ ಒಂದ್ ಮಾತ್ ಕೇಳ್ತೀನಿ, ನೀವು ಅಷ್ಟೆಲ್ಲ ಪ್ಲಾನ್ ಮಾಡಿ ಅನಿತಾನೆ ಗೆಲ್ಲಿಸ್ತೀನಿ ಅಂತ ಹೇಳಿದಾಗ ಆಗ ನಾನು ನಿಮ್ಮನ್ನ ತುಂಬಾ ನಂಬಿದ್ದೆ. ಆದ್ರೆ ನಿಮ್ ಮನ್ಸೊಳಗಡೆ ಈ ಮನೆ ಸೊಸೆ ಝಾನ್ಸಿನೇ ಆಗ್ಬೇಕು ಅಂತ ಇರೋದು ನನ್ಗಂತೂ ಅರ್ಥ ಆಗ್ಲಿಲ್ಲ ಅಂತ ಹೇಳಿ ಪಲ್ಲವಿ ಗಣಪ ಮುಂದೆ ಕೂಗಾಡ್ತಾರೆ. ಏ ಪಲ್ಲು, ವಿಷಯ ಗೊತ್ತಿಲ್ದೆ ಸುಮ್ನೆ ಏನೇನೋ ಮಾತಾಡ್ಬೇಡ, ಕಾರಣ ಏನು ಅಂತ ಆವಾಗ್ಲೇ ಹೇಳಿಲ್ವಾ ಅಂತ ಮಂಜುಳಾ ಹೇಳ್ತಾರೆ. ಕಾರಣ ಏನಾದ್ರೂ ಆಗಿರ್ಲಿ, ಅದ್ರಿಂದ ಅನುಭವಿಸ್ತಿರೋದು ನಾನ್ ತಾನೆ. ಒಟ್ನಲ್ಲಿ ನಿಮ್ಮ ಮಗ್ಳು ಸಂಸಾರನ ಸಮಾಧಿ ಮಾಡಿ ಆ ಸಮಾಧಿ ಮೇಲೆ ನಿಮ್ಮ ಮಗನ್ ಸಂಸಾರ ಕಟ್ಟಗೆ ನೋಡ್ತಿದ್ದೀರಾ ಅಂತ ಹೇಳಿ ಅಂತ ಪಲ್ಲವಿ ಹೇಳ್ತಿದೆ. ಅದೇ ಸಮಯಕ್ಕೆ ಝಾನ್ಸಿ ಬರ್ತಾರೆ. ಕೈಲಾಗ್ತಿದ್ದವ್ರು ಮೈ ಪರ್ಚ್ಕೊಂಡ್ರು ಅನ್ನೋ ಹಾಗೆ ಮನೆಯವ್ರ ಮೇಲೆ ಎಲ್ಲ ಯಾಕೆ ಕೂಗಾಡ್ತಿದ್ಯಾ ಪಲ್ಲವಿ? ನಿಮ್ಮ ಅಣ್ಣನ ಮನ್ಸಾರೆ ಪ್ರೀತಿಸಿದೀನಿ, ಅವ್ರ ಕೈಲಿ ತಾಳಿ ಕಟ್ಸ್ಕೊಂಡಿದೀನಿ, ಏನಾದ್ರೂ ಅವ್ರನ್ನ ಬಿಟ್ಕೊಡಲ್ಲ. ನನ್ ಗಂಡನ ಪಡ್ಕೊಳಕೋಸ್ಕರ, ನನ್ ಪ್ರೀತಿನ ಉಳ್ಸ್ಕೊಳ್ಳೋದಕ್ಕೋಸ್ಕರ ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ. ನನ್ ಪ್ರಾಣ ಹೋದ್ರು ನಾನಂತೂ ನನ್ ಗಂಡನ ಬಿಟ್ಕೊಡೋದಿಲ್ಲ. ಹಾಗಾದ್ರೆ ನಿನ್ ಪ್ರೀತಿನೂ ನಿಜ ಆಗಿದ್ರೆ ನಿನ್ ಗಂಡನು ನಿಂಗ್ ಬೇಕು ಅನ್ಸ ಅನ್ಸುದ್ರೆ ಬಿಟ್ಕೊಡಲ್ಲ ಅಂತ ಹೇಳಿ ನಿಂತ್ಕೋ ಅಂತ ಝಾನ್ಸಿ ಹೇಳ್ತಾರೆ. ಅಂದ್ರೆ ನನ್ ಗಂಡನ ಪ್ರೀತಿ ಮಾಡ್ತಿಲ್ಲ ಅಂತ ನೀನ್ ಹೇಳ್ತಿದ್ಯಾ ಅಂತ ಪಲ್ಲವಿ ಹೇಳ್ತಾರೆ. ನಾನೆಲ್ಲೇ ಹಾಗೆ ಹೇಳ್ದೆ, ಆ ಡೌಟ್ ಇರೋದು ನಿನ್ಗಿಲ್ಲ ಅಂದಿದ್ರೆ ಪ್ರೀತಿ ಮಾಡೋ ಗಂಡನ ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೆ, ಅಥವಾ ನನ್ ಹಾಗೆ ಗಂಡನ್ ಮನೇಲೆ ಇಟ್ಕೊಂಡು ಹೋರಾಟ ಮಾಡ್ತಿದ್ದೆ ಅಂತ ಝಾನ್ಸಿ ಹೇಳ್ತಾರೆ. ಏ, ವಿಷಯ ಗೊತ್ತಿಲ್ದೆ ಬಾಯಿ ಬಂದಂಗೆ ಮಾತಾಡ್ಬೇಡ ಕಣೆ ಅಂತ ಪಲ್ಲವಿ ಹೇಳ್ತಾರೆ. ವಿಷಯ ಏನಾದ್ರೂ ಆಗಿರ್ಲಿ ಪಲ್ಲವಿ, ನೀವಿಬ್ರು ಗಂಡ ಹೆಂಡತಿ ಅನ್ನೋದು ಸತ್ಯ. ಅಷ್ಟಕ್ಕೂ ಅನಿತಾ ಆ ಮನೆಗೆ ಭಾರ ಆಗಿರೋಳು, ಅವಳನ್ನ ಈ ಮನೆಗೆ ತಳ್ಳೋದಿಕ್ಕೆ ಯಾಕೆ ಪ್ರಯತ್ನ ಮಾಡ್ತಿದ್ಯಾ? ತಮ್ ದಾರಿನ ತಲುಪೋದಿಕ್ಕೆ ಅವ್ರೇನೋ ಅಡ್ಡಾರಿ ಹೇಳಿದ್ರು, ಆದ್ರೆ ನಿನ್ಗೆ ಏನಾಗಿತ್ತು? ಯಾಕೆ ನಿನ್ ಜೀವನ ಸರಿ ಹೋದ್ರೆ ಸಾಕು, ನಿಮ್ಮ ಅಣ್ಣನ್ ಜೀವನ ಏನಾದ್ರೂ ಪರವಾಗಿಲ್ಲ ಅಲ್ವಾ? ನೋಡು ಪಲ್ಲವಿ, ನಿನ್ಗೆ ಹರ್ಟ್ ಮಾಡ್ಬೇಕು ಅನ್ನೋ ಉದ್ದೇಶ ನಂದಲ್ಲ. ಅನಿತಾಗೆ ರಾಘು ಮನ್ಸಲ್ಲಿ ಅವಳಿಗೆ ಜಾಗ ಇಲ್ಲ ಅನ್ನೋದನ್ನ ನೀನು ಅರ್ಥ ಮಾಡಿಸಿ. ಜೊತೆ ನಾನ್ ಹೇಳ್ತೀನಿ, ಅವಳಿಗೆ ಒಂದ್ ಸಂಬಂಧ ನೋಡಿ ಅವಳನ್ನ ಮದ್ವೆ ಮಾಡಿಸಿ ಅವಳಿಗೊಂದು ದಾರಿ ತೋರ್ಸೋಣ ಅಂತ ಝಾನ್ಸಿ ಹೇಳ್ತಾರೆ. ಟಾಸ್ಕ್ ಗೆದ್ದೆ ಅಂತ ಈ ಮನೇಲಿ ಒಂದು ಸಣ್ಣದಾಗಿ ಜಾಗ ಸಿಕ್ತು ಅಂತ ಹೇಳಿ ನನ್ ಮೇಲೆ ಅಧಿಕಾರ ಚಲಾಯಿಸಕ್ಕೆ ಬರ್ಬೇಡ. ಈಗ್ಲೂ ಎಲ್ರು ಯಾವ್ಯಾವ್ದೋ ಕಾರಣಕ್ಕೆ ನಿಂಗೆ ವೋಟ್ ಮಾಡಿದ್ದಾರೆ ಹೊರತು ಯಾರೊಬ್ರು ನಿನ್ನ ಈ ಮನೆ ಸೊಸೆ ಅಂತ ಹೇಳಿ ಮನ್ಸಾರೆ ಒಪ್ಪಿಲ್ಲ, ಒಪ್ಪೋದು ಇಲ್ಲ ಅಂತ ಅನಿತಾ ಅಲ್ಲ ಪಲ್ಲವಿ ಹೇಳ್ತಾರೆ. ನನ್ ಮಾತನ್ನ ಪಿಟಾಕು ಪಲ್ಲವಿ, ಮನೆಯವ್ರ ಮನ್ಸನ್ನ ಹೇಗ್ ಗೆಲ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು ಅಂತ ಝಾನ್ಸಿ ಹೇಳ್ತಿದ್ರೆ, ನಾನು ಈ ಮನೇಲಿ ಇರೋರ್ಗು ಅದಕ್ಕೆ ಅವಕಾಶ ಕೊಡಲ್ಲ, ಒಂದು ತಿಳ್ಕೊ. ಏನೋ ಈ ಟಾಸ್ಕ್ ಅಲ್ಲಿ ಗೆದ್ದೆ ಅಂತ ಬೀಗ್ತಿರೋ ನಿನ್ ಮಾತಾಗ್ಲಿ ಸಂಸಾರ ಆಗ್ಲಿ ಯಾವ್ದು ಉಳಿಯಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಉಳಿಯಲ್ಲ ಅಂದ ತಕ್ಷಣ ಓಡೋಗೋದಕ್ಕೆ ನಾನು ನೀನಲ್ಲ. ನನ್ ಸಂಸಾರನ ಹೇಗ್ ಉಳ್ಸ್ಕೋಬೇಕು, ನನ್ ಮನೇಲಿರೋ ಪ್ರಾಬ್ಲಮ್ ನ ಹೇಗೆ ಸಾಲ್ವ್ ಮಾಡ್ಕೋಬೇಕು ಅನ್ನೋದು ನಂಗೆ ಚೆನ್ನಾಗ್ ಗೊತ್ತಿದೆ. ಈಗ್ಲೂ ಹೇಳ್ತಾ ಇದೀನಿ ಕೇಳು, ನನ್ಗೆ ಒಂದ್ ಅವಕಾಶ ಕೊಡು. ಈಗ್ಲೂ ನೀನು ನಿನ್ ಗಂಡನ ಜೊತೆ ಸುಖವಾಗಿರೋದಕ್ಕೆ ನಾನು ಅವಕಾಶ ಕೊಡ್ತೀನಿ, ಹಾಗೆ ಪ್ರಯತ್ನ ಮಾಡ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ನಿನ್ ಭಿಕ್ಷೆ ನಂಗ್ ಬೇಕಾಗಿಲ್ಲ ಕಣೆ, ನನ್ಗೆ ಅವಶ್ಯಕತೆನೂ ಇಲ್ಲ. ನಿನ್ಗೆ ಹೇಗೆ ನಿನ್ ಸಂಸಾರ ಮತ್ತೆ ಮನೆ ಇಂಪಾರ್ಟೆಂಟ್, ಹಾಗೆ ನನ್ ಗಂಡನ್ ಮನೆಯವ್ರಿಗೆ ಕೊಟ್ಟಿರೋ ಮಾತೇ ಇಂಪಾರ್ಟೆಂಟ್. ಅದನ್ನ ಉಳ್ಸ್ಕೊಳ್ಳೋದಕ್ಕೋಸ್ಕರ ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಪಲ್ಲವಿ ಹೇಳ್ತಾ. ಹಾಗಂತ ನಿನ್ ಜೀವನನ ಹಾಳ್ ಮಾಡ್ಕೋಬೇಡ ಪಲ್ಲವಿ, ಬೇಕಾದ್ರೆ ಹಠದಿಂದ ಪ್ರೀತಿಸು, ಆದ್ರೆ ದ್ವೇಷ ಮಾಡಕ್ಕೆ ಹೋಗ್ಬೇಡ ಅಂತ ಝಾನ್ಸಿ ಹೇಳ್ತಾರೆ. ಪ್ರೀತಿ ಬಗ್ಗೆ ನೀ ನಂಗೆ ಪಾಠ ಹೇಳಕ್ಕೆ ಬರ್ಬೇಡ, ಹೇಗೆ ನನ್ ಸಂಸಾರನ ಕಟ್ಕೋಬೇಕು ಅನ್ನೋದು ನಂಗ್ ಗೊತ್ತಿದೆ, ಹಾಗೆ ನಿನ್ನ ಈ ಮನೆಯಿಂದ ಹೇಗ್ ಕಳ್ಸ್ಬೇಕು ಅಂತಾನೂ ನಂಗೆ ಗೊತ್ತಿದೆ. ಒಂದ್ ವಿಷಯ ನೆನ್ಪಲ್ಲಿಟ್ಕೊಳ್ಳೆ, ನನ್ ಸಂಸಾರನ ಸರಿಯಾಗಿ ಮಾಡ್ಕೋಬೇಕಾಗಿದ್ದ ದಾರಿ ನಿಂದಲ್ಲ, ಆ ದಾರಿನ ನಾನ್ ಹುಡುಕ್ತೀನಿ, ಅದೇ ದಾರಿನ ಇಂದ ನಿನ್ನನ ಹೊರಗಡೆ ಹಾಕ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಪಲ್ಲವಿ ಹೋಗ್ತಿದ್ರೆ ಎಲ್ರು ಝಾನ್ಸಿ ಮುಖ ನೋಡ್ಕೊಂಡು ಮನೆಯವರೆಲ್ಲ ಹೊರಟೋಗ್ತಾರೆ. ಆ ಕಡೆ ರಾಮಾಚಾರಿ ಹಾಗೂ ಚಾರು ಹೋಗ್ತಿರ್ತಾರೆ. ಅಲ್ಲ ಕಣ್ರಿ, ಈ ಹೂವು ಹಣ್ಣು ಎಲ್ಲ ಯಾಕೆ ಅಂತ ರಾಮಾಚಾರಿ ಕೇಳ್ತಾರೆ. ಅಲ್ಲ ರಾಮಾಚಾರಿ, ಪಕ್ಕದಲ್ಲೇ ದೇವಸ್ಥಾನ ಇದೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಗೆ ಹೋಗೋಣ, ಹಾಗೆ ಹೋಗಕ್ಕಾಗತ್ತಾ ಅಂತ ಚಾರು ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ರಾಮಾಚಾರಿ ಫೋನ್ ಬರುತ್ತೆ ರಾಮಾಚಾರಿಗೆ. ರೀ ನೋಡ್ರಿ ಫೋನ್ ಮಾಡಿದ್ದಾನೆ ಅಂತ ಹೇಳಿ ರಾಮಾಚಾರಿ ಚಾರುಗೆ ಫೋನ್ ಕೊಡ್ತಾರೆ. ಆ ಕಡೆ ಹೆಲೋ ಅಂತ ಚಾರು ಹೇಳ್ತಾರೆ. ಚಾರು ಡಾರ್ಲಿಂಗ್, ನಾನು ಎಲ್ಲಿದ್ದೀನಿ ಅಂತ ನಿಮ್ಗೆ ಗೊತ್ತಾ ಅಂತ ವಿವೇಕ್ ಹೇಳ್ತಾರೆ. ಯಾಕ್ ನಿಮ್ಗೆ ನೀವ್ ಎಲ್ಲಿದ್ದೀರಾ ಅಂತ ಗೊತ್ತಿಲ್ವಾ ಅಂತ ಚಾರು ಹೇಳ್ತಾರೆ. ನನ್ಗೆ ಗೊತ್ತು, ಆದ್ರೆ ನಿಂಗೂ ಗೊತ್ತಾಗ್ಬೇಕಲ್ವಾ, ನಾನೀಗ ಜಯನಗರ್ಗೆ ಬಂದೆ ಅಂತ ವಿವೇಕ್ ಹೇಳ್ತಾರೆ. ಹೆಲೋ, ನಾನೀಗ ಮನೆಗೆ ಹೋಗಾಯ್ತು ಅಂತ ಚಾರು ಹೇಳ್ತಾರೆ. ಅಯ್ಯೋ ಹಾಗಾದ್ರೆ ನಿನ್ ಪಾಡು ನೀನ್ ಮನೆಗೆ ಹೋದ್ರೆ ಹೇಗೆ ಅಂತ ವಿವೇಕ್ ಹೇಳ್ತಾರೆ. What ನಾನ್ ಸ್ವಲ್ಪನು ಬುದ್ಧಿ ಅನ್ನೋದೇ ಇಲ್ವಾ ಅಂತ ಚಾರು ಬೈದ್ ಬಿಡ್ತಾರೆ. ನಂಗೆ ಎಷ್ಟು ಡಿಸ್ಟರ್ಬ್ ಆಗಿದೆ ಗೊತ್ತಾ, ನಂಗೆ ಎಲ್ಲ ಎರಡೆರಡು ಕಾಣಿಸ್ತಿದೆ ಅಂತ ವಿವೇಕ್ ಹೇಳ್ತಾರೆ. ಹಾಗೆ ವಿವೇಕ್ ಕುಡ್ದಿರ್ತಾರೆ. ಏನು ಕುಡ್ದಿದ್ದೀರಾ ಅಂತ ಚಾರು ಕೇಳ್ತೀರಾ. ಹ್ಞೂ ಅಂತ ವಿವೇಕ್ ಹೇಳ್ತಾರೆ. ಕುಡ್ದು ನನ್ನನ್ನ ಮೀಟ್ ಮಾಡಕ್ ಬಂದಿದ್ದೀರಾ ಅಂತ ಚಾರು ಹೇಳ್ತಾರೆ. ಅಲ್ಲಲ್ಲ ಚಾರು ಡಾರ್ಲಿಂಗ್, ಮೊದ್ಲು ಜಯನಗರ ಅಂದೆ, ಆಮೇಲೆ ವಿಜಯನಗರ ಅಂದೆ, ಓಡಾಡಿ ಓಡಾಡಿ ಸಾಕಾಯ್ತು, ಅದಕ್ಕೆ ಕುಡ್ದೆ ಅಂತ ವಿವೇಕ್ ಹೇಳ್ತಾರೆ. ಕುಡಿಬೇಡ ಅಂತ ಹೇಳಿದ್ರು ಕುಡ್ದಿದ್ದೀರಾ, ನಿಮ್ಮ ನಂಬಿ ನಾನ್ ಹೇಗೆ ನಿಮ್ಮನ್ ಮದ್ವೆ ಆಗ್ಲಿ, I hate you ಅಂತ ಹೇಳಿ ಚಾರು ಕಾಲ್ ಕಟ್ ಮಾಡ್ತಾರೆ. ಅಲ್ಲ ಚಾರು ಮೇಡಮ್, ನಿಮ್ ಉಲ್ಟಾ ಪಲ್ಟಾ ಪ್ರಶ್ನೆಗೆ ಆ ವಿವೇಕು ಅವಿವೇಕ ಆಗೋದಾ ಅನ್ಸುತ್ತೆ ಅಂತ ರಾಮಾಚಾರಿ ಹೇಳ್ತಾರೆ. ಇರ್ಲಿ ಬಿಡು ರಾಮಾಚಾರಿ, ಮದ್ವೆ ಆಗಿದೆ ಬಸ್ರಿ ಅಂತ ಗೊತ್ತಿತ್ತು, ಮದ್ವೆ ಆಗೋದಕ್ಕೆ ಹೊರಟಿದಾನಲ್ಲ, ಅವ್ನ್ಗೆ ಹಿಂಗೆ ಟಾರ್ಚರ್ ಕೊಡ್ಬೇಕು ಅಂತ ಚಾರು ಕೋಪ ಮಾಡ್ಕೋತಾರೆ. ಆಯ್ತು ಆಯ್ತು, ಕೋಪ ಮಾಡ್ಕೋಬೇಡಿ, ಇಷ್ಟೊಂದು ಆವೇಶಕ್ಕೆ ಒಳಗಾಗ್ಬೇಡಿ, ಆಮೇಲೆ ಹೊಟ್ಟೆಲಿರೋ ಮಗು ಊಟಕ್ಕಿಂತ ಮುಂಚೆನೆ ರುದ್ರ ತಾಂಡವ ಆಡ್ಬಿಡುತ್ತೆ ಅಂತ ರಾಮಾಚಾರಿ ತಮಾಷೆ ಮಾಡ್ತಾರೆ. ಬನ್ನಿ ದೇವಸ್ಥಾನಕ್ಕೆ ಹೋಗ್ ಬರೋಣ ಅಂತ ರಾಮಾಚಾರಿ ಚಾರುನ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಅನಿತಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಅನಿತಾ ತಾಯಿ, ತಂದೆ ಹಾಗೂ ಮಿಥುನ್ ಬರ್ತಾರೆ. ಈ ತರ ಏನೋ ಮಿಸ್ ಆಗೋದಕ್ಕೆ ಚಾನ್ಸೇ ಇಲ್ಲ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೇಕು ಅಂತ ಮಿಥುನ್ ಹೇಳ್ತಾರೆ. ಅಲ್ಲ ಮಿಥುನ್, ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಏನೋ, ಅದ್ ಹೇಗೆ ಅವರೆಲ್ಲ ಅವಳಿಗೆ ಓಟ್ ಹಾಕ್ತಾರೆ ಅಂತ ಅನಿತಾ ತಾಯಿ ಬೈತಿರ್ತಾರೆ ಮಿಥುನ್ಗೆ. ಅದೆಲ್ಲ ಇರ್ಲಿ, ನನ್ಗೆ ಕೈಗೆ ಕಾಲ್ಗೆ ಸ್ವಾಧೀನ ಇಲ್ಲ ಅಂತ ಹೇಳಿ ಆ ರಾಘವೇಂದ್ರ ಅವ್ರ ಜೊತೆ ಮದುವೆ ಮಾಡಿ ನೀವು ಬಾರನ ಕಳ್ಕೋಬೇಕು ಅಂತ ಅನ್ಕೊಂಡಿದ್ ಅಂತ ಅನಿತಾ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಅನಿತಾ, ನಮ್ಗೆ ಯಾರಿಗೂ ಅಂತ ಉದ್ದೇಶ ಇರ್ಲಿಲ್ಲ ಕಣೆ ಅಂತ ಅನಿತಾ ತಾಯಿ ಹೇಳ್ತಾರೆ. ಸತ್ಯ ಅದೇ ಅಲ್ವಾ, ಅವ್ರ ಮನೆಯವರೆಲ್ಲ ಒಂದ್ ಪ್ಲಾನ್ ಮಾಡ್ಕೊಂಡ್ರು, ಆ ಪ್ಲಾನ್ ಇಂದಾನೆ ಮದ್ವೆನ ಒಂದೆಲ್ಲ ಒಂದು ಕಾರಣ ಹೇಳ್ತಾ ಮುಂದೂಡ್ಕೊಂಡ್ ಬಂದ್ರು, ಕೊನೆಗೆ ಮದ್ವೆ ಮಂಟಪಕ್ಕೆ ನಮ್ಮನ್ನ ಕರ್ಕೊಂಡೋಗಿ ಮದ್ವೆನು ತಡೆದ್ಬಿಟ್ರು ಅಂತ ಅನಿತಾ ಹೇಳ್ತಿದ್ರೆ. ಅನಿತಾ, ನೀನ್ ಹೇಳಿರೋದೆಲ್ಲ ನಿಜಾನೇ ಇರ್ಬೋದು, ಆದ್ರೆ ಅದೆಲ್ಲ ಆದ್ಮೇಲೆ ಅವ್ರು ನಿನ್ ಪರವಾಗೆ ಇದ್ರಲ್ವಾ ಅಂತ ಮಿಥುನ್ ಹೇಳ್ತಾರೆ. ಅದೆಲ್ಲ ನಾನ್ ನಂಬಲ್ಲ, ಒಟ್ನಲ್ಲಿ ಅವ್ರು ನನ್ನನ್ನ ರಿಜೆಕ್ಟ್ ಮಾಡೋ ಅವಕಾಶಕ್ಕೆ ಕಾಯ್ತಿದ್ರು, ಆ ಅವಕಾಶ ಅವ್ರಿಗೆ ಸಿಕ್ ಅಂತ ಅನಿತಾ ಹೇಳ್ತಿದ್ರೆ. ಅನಿತಾ, ನೀನ್ ತಲೆ ಕೆಡ್ಸ್ಕೋಬೇಡ, ಅದೇನ್ ವಿಷಯ ಅಂತ ನಾವ್ ಹೋಗಿ ಅವ್ರ ಮನೆಗೆ ಮಾತಾಡ್ತೀವಿ ಅಂತ ಅನಿತಾ ತಂದೆ ಹೇಳ್ತಾರೆ. ಅದ್ರ ಅಗತ್ಯ ಇಲ್ಲ, ಇದು ನನ್ ತೊಂದ್ರೆ, ಇದನ್ನ ಹೇಗ್ ಸರಿ ಮಾಡ್ಬೇಕು ಅಂತ ನನ್ಗೆ ಗೊತ್ತಿಲ್ಲ, ನಾನೇ ಸರಿ ಮಾಡ್ಕೊಳ್ತೀನಿ, ನೀವು ಜಸ್ಟ್ ಸಪೋರ್ಟ್ ಮಾಡಿ ಸಾಕು, ಅರ್ಥ ಆಯ್ತಾ ಅಣ್ಣ ಅಂತ ಇಲ್ಲಿ ಅನಿತಾ ಮಿಥುನ್ನ ಕೇಳ್ತಾರೆ. ಅರ್ಥ ಆಯ್ತು ಅನಿ ಅಂತ ಮಿಥುನ್ ಹೇಳ್ತಾರೆ. ಆ ಕಡೆ ರಾಘು ಹಾಗೂ ಝಾನ್ಸಿ ಮಾತಾಡ್ತಿರ್ತಾರೆ. ಎಲ್ಲನೂ ಸರಿ ಆಯ್ತು ಅನ್ನೋ ಅಷ್ಟರಲ್ಲಿ ಇವಳು ಹೊಸ ಪ್ಲಾನ್ ಏನೋ ಮಾಡ್ತಿದ್ದಾಳಲ್ಲ ಅಂತ ಅನಿತಾ ಬಗ್ಗೆ ಝಾನ್ಸಿ ರಾಘು ಜೊತೆ ಮಾತಾಡ್ತಾರೆ. ಮೇಡಮ್, ಅವ್ರು ಏನೇ ಮಾಡಿದ್ರು ಅದೆಲ್ಲ ವರ್ಕ್ ಆಗಲ್ಲ ಬಿಡಿ, ಯಾಕೆಂದ್ರೆ ನಾನು ನಿಮ್ಮನ್ನ ಎಷ್ಟು ಹಚ್ಕೊಂಡಿದ್ದೀನಿ, ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಅಂತ ನಮ್ಮನೆಯವ್ರಿಗೆಲ್ಲ ಗೊತ್ತಾಗಿದೆ. ಯಾವ್ದೇ ಕಾರಣಕ್ಕೂ ನಾನು ನಿಮ್ಮನ್ನ ಬಿಟ್ಕೊಡಲ್ಲ ಅಂತ ನಮ್ಮನೆಯವರು ಅರ್ಥ ಮಾಡ್ಕೊಂಡಿರೋದ್ರಿಂದ ಇನ್ ಮುಂದೆ ಪಲ್ಲವಿ ತಾಳಕ್ಕೆ ನಮ್ಮನೆಯವರು ಯಾರು ಕುಣಿಯಕ್ಕೆ ಚಾನ್ಸೇ ಇಲ್ಲ. ಎಲ್ಲರಿಗಿಂತ ಹೆಚ್ಚಾಗಿ ಈ ಟಾಸ್ಕ್ ನ ಪ್ಲಾನ್ ಮಾಡಿದ್ದು ಅನಿತಾ ಅವರಲ್ಲಿ. ಈಗ ಅವ್ರ ಟಾಸ್ಕ್ ಅಲ್ಲಿ ಸೋತಾಗಿದೆ, ಮಾತ್ ಕೊಟ್ಟಿರೋ ಪ್ರಕಾರ ಮನೆ ಬಿಟ್ಟು ಹೋಗಾಗಿದೆ, ಹಾಗಾಗಿ ಪ್ರಾಬ್ಲಮ್ ಸಾಲ್ವ್ ಅಲ್ವಾ ಅಂತ ಇಲ್ಲಿ ರಾಘು ಹೇಳ್ತಾ. ಹಾಗಂತ ಸುಮ್ನಿದ್ರೆ ಪಲ್ಲವಿ ಜೀವನದ ಕತೆ ಏನು ಅಂತ ಝಾನ್ಸಿ ಕೇಳ್ತಾರೆ. ನೋಡಿ ಮೇಡಮ್, ಇವಾಗ ನಾನು ಏನೇ ನಿರ್ಧಾರ ತಗೊಂಡಿದ್ರು ಅದು ಪಲ್ಲವಿ ಜೀವನ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ, ಅಂದ್ಮೇಲೆ ಹಾಗೆ ಬಿಟ್ಬಿಡ್ತೀನ ಅಂತ ರಾಘು ಹೇಳ್ತಾರೆ. ಮತ್ ಯಾಕೆ ಮೌನವಾಗಿದ್ಯಾ ಅಂತ ಝಾನ್ಸಿ ಕೇಳ್ತಾರೆ. ನೋಡಿ ಮೇಡಮ್, ಇಷ್ಟ ದಿನ ಇದ್ದಿದ್ದ ಬೆಂಕಿ ಕಾವ್ನಲ್ಲಿ ನಮ್ಮ ಮನೆಯವ್ರ ಮನ್ಸೆಲ್ಲ ಕಾದಿದ್ದು ಇವಾಗ ಸುಡ್ತಿದೆ. ಸದ್ಯದಲ್ಲಿ ಯಾರೇ ಏನೇ ಮಾತಾದ್ರು ಅವರು ಕಾಮಾಗಿ ಕೇಳಲ್ಲ ಅಂತ ರಾಘು ಹೇಳ್ತಾರೆ. ಹಾಗಂತ ಎಲ್ಲಿವರೆಗೂ ಸುಮ್ನಿರ್ತೀಯ ರಾಘು ಅಂತ ಝಾನ್ಸಿ ಹೇಳ್ತಾರೆ. ನಮ್ಮ ಮನೆಯವ್ರ ಮನ್ಸು ತಣ್ಣಗಾಗೋರ್ಗು, ಆಮೇಲೆ ಅನಿತಾ ಮನೆಯವ್ರಿಗೆ ಟಾಸ್ಕ್ ಸೋತಿರೋ ಬಗ್ಗೆ ಅರ್ಥ ಮಾಡ್ಸೋಣ, ಆಮೇಲೆ ಪಲ್ಲವಿನ ಅವ್ರ ಗಂಡನ ಮನೆಗೆ ಖುಷಿ ಖುಷಿಯಿಂದ ಕಳ್ಸ್ಕೊಡೋಣ. ಇದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ, ಅಲ್ಲಿವರೆಗೂ ನೀವು ತಲೆ ಕೆಡ್ಸ್ಕೋಬೇಡಿ, ನಿಮ್ ಪಾಡಿಗೆ ನೀವು ಸುಮ್ನಿದ್ಬಿಡಿ, ಸುಮ್ನೆ ನಾವೇನೋ ಮಾತಾಡಿ ಅದು ಇನ್ನೊಂದ್ ಅನಾಹುತ ಆಗೋದು ಬೇಡ ಅಂತ ರಾಘು ಹೇಳ್ತಾರೆ. ನೀವು ಹೇಳೋದೇನೋ ಸರಿ ನನ್ ಗಂಡ, ಆದ್ರೆ ಮನೆಯವ್ರಿಗೆ ಮಗಳು ಜೀವನ ಸರಿ ಹೋಗ್ಬೇಕು ಅಂತ ಆಸೆ ಇರುತ್ತಲ್ಲ, ಇವಾಗ ನೀನ್ ಮಾತಾಡ್ದೆ ಸುಮ್ನೆ ಇದ್ರೆ ಅವಳು ಈ ಸೆಂಟಿಮೆಂಟ್ ನೇ ಟ್ರಂಪ್ ಕಾರ್ಡ್ ಆಗಿ ಯೂಸ್ ಮಾಡ್ತಾಳೆ ನೋಡ್ಕೊಳ್ಳಿ ಅಂತ ಝಾನ್ಸಿ ಹೇಳ್ತಾರೆ. ಚಾನ್ಸೇ ಇಲ್ಲ ಮೇಡಮ್, ನಾನು ನಿಮ್ಮನ್ನ ವೋಟ್ ಮಾಡಿದಾಗ ನನ್ನನ್ನ ನಿಮ್ಮನ್ನ ಬಲವಂತವಾಗಿ ದೂರ ಮಾಡಿದ್ರಲ್ಲಿ ಪ್ರಯೋಜನ ಇಲ್ಲ ಅಂತ ನಮ್ಮನೆಯವ್ರಿಗೆ ಈಗಾಗ್ಲೇ ಅರ್ಥ ಆಗಿದೆ. ಇಲ್ಲಿವರೆಗೂ ನಮ್ಮನೆಯವ್ರ ದೃಷ್ಟಿಲಿ ನನ್ ಮೇಲಿದ್ದ ನಮ್ಮ ಮೇಲಿದ್ದ ಒಪಿನಿಯನ್ ಬೇರೆ, ಇವಾಗ ಇರೋ ಒಪಿನಿಯನ್ ಬೇರೆ ಅಂತ ರಾಘು ಹೇಳ್ತಾರೆ. ಇದನ್ನ ಪಲ್ಲವಿ ಅರ್ಥ ಮಾಡ್ಕೊಂಡ್ರೆ ಸರಿ, ಅರ್ಥ ಮಾಡ್ಕೊಳ್ದೆ ಬೇರೆ ಏನ್ ಮಾಡ್ತಾಳೋ ಅಂತ ಝಾನ್ಸಿ ಹೇಳ್ತಾರೆ. ಮೇಡಮ್ ಸ್ವಲ್ಪ ತಿಳಿಯಾಗೋರ್ಗು ಸುಮ್ನೆ ಇರಿ, ಆಮೇಲೆ ಸರಿ ಮಾಡೋಣ ಅಂತ ರಾಘು ಹೇಳ್ತಾರೆ. ಇವಾಗ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದ್ ಬಿಟ್ಟು ಚಾರು ಅವ್ರ ಸೀಮಂತ ಹೇಗ್ ಮಾಡೋದು ಅಂತ ಯೋಚನೆ ಮಾಡಿ ಅಂತ ರಾಘು ಹೇಳ್ತಾರೆ. ಹೌದು ನನ್ ಗಂಡ, ಚಾರು ಅವ್ರ ಸೀಮಂತ ಮಾಡಿ ಸೀಮಂತ ಹೇಗ್ ಮಾಡೋದು ಅಂತ ಚೆನ್ನಾಗ್ ಪ್ರಾಕ್ಟೀಸ್ ಮಾಡ್ಕೊಬಿಡ್ತೀನಿ, ಯಾಕೆ ಹೇಳು ಅಂತ ಝಾನ್ಸಿ ಹೇಳ್ತಾರೆ. ಯಾಕೆಂದ್ರೆ ಮುಂದಿನ ವರ್ಷ ನನಗ್ ಸೀಮಂತ ಇರುತ್ತಲ್ಲ ಅದಕ್ಕೆ ಅಂತ ಝಾನ್ಸಿ ಹೇಳ್ತಾರೆ. ಮೊದ್ಲು ಈ ರೀತಿ ಯೋಚನೆ ಮಾಡೋದ್ನ ಬಿಡಿ ಮೇಡಮ್, ಪಾಪ ಮೇಡಮ್ ನಮ್ಗೋಸ್ಕರ ನಮ್ ಪ್ರೀತಿಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತಗೊಂಡಿದ್ದಾರೆ, ಮೊದ್ಲು ಅವ್ರ ಸೀಮಂತ ಶಾಸನ ಮಾಡಿ ಮುಗ್ಸೋದ್ರ ಕಡೆ ಗಮನ ಕೊಡೋಣ ಅಂತ ರಾಘು ಹೇಳ್ತಾರೆ. ಹೌದು ರಾಘು, ಅವರು ನಮ್ ಪ್ಲಾನ್ ಪ್ರಕಾರ ಸುಳ್ಳು ಹೇಳ್ಕೊಂಡ್ ಬಂದಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಗೆಲ್ಲೋದಕ್ಕಾಗ್ತಿರ್ಲಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಒಟ್ನಲ್ಲಿ ಅವರು ಕಮ ಕಮಲಮ್ಮನ ಮೊಮ್ಮಗ ಅಲ್ಲ ಅನ್ನೋ ಡೌಟ್ ಯಾರಿಗೂ ಬರ್ಲೇ ಇಲ್ಲ. ಈ ಮನೆಯವ್ರಿಗೆ ಬರಕ್ಕಿಂತ ಮುಂಚೆ ಎಲ್ರು ಸೇರಿ ನಿಮ್ಮನ್ನ ಸೈಕಲ್ ರೇಸ್ ಅಲ್ಲಿ ಸೋಲ್ಸ್ಬೇಕನ್ನೋ ಪ್ಲಾನ್ ಮಾಡಿದ್ರು. ಅದೇ ಪ್ಲಾನ್ ನ ಉಲ್ಟಾ ಮಾಡಿ ನಿಮ್ಮನ್ನ ಗೆಲ್ಸಿದ್ರು. ಬಂದು ಎಲ್ಲರೂ ನಿಮ್ ಕಡೆ ಮಾಡೋ ತರ ಅವರೇ ಮಾಡಿ ವೋಟ್ ಮಾಡೋ ಹಾಗೆ ಮಾಡಿದ್ದು ಎಲ್ಲಾ ಕ್ರೆಡಿಟ್ಸ್ ಅವ್ರಿಗೆ ಸೇರ್ಬೇಕು ಮೇಡಮ್ ಅಂತ ರಾಘು ಹೇಳ್ತಾರೆ. ಅದಕ್ಕೆ ಅಲ್ವಾ ಅವ್ರ ಮನೆಯವರು ಮಾಡಕ್ಕಾಗ್ತಿರೋ ಸೀಮಂತನ ನಾವ್ ಮಾಡ್ತೀವಂತ ಹೇಳಿ ಮಾತ್ ಕೊಟ್ಟಿದ್ದು ಅಂತ ಝಾನ್ಸಿ ಹೇಳ್ತಾರೆ. ಹಾಗೆ ನಮ್ಮ ಮನೆಯವ್ರಿಗೆಲ್ಲ ಸುಳ್ಳು ಹೇಳಿ ನಾವ್ ಅಲ್ಲಿಗೆ ಹೋಗ್ಬೇಕು ಅಂತ ಝಾನ್ಸಿ ಹೇಳ್ತಾರೆ. ಅಷ್ಟೇ ಅಲ್ಲ ಮೇಡಮ್, ಒಂದು ಮಿನಿ ಹಾಲ್ ನ ಬುಕ್ ಮಾಡಿ ಸೀಮಂತ ಶಾಸ್ತ್ರನ ಯಾವ್ದಕ್ಕೂ ಕಮ್ಮಿ ಇಲ್ದಿರೋ ತರ ಅದ್ದೂರಿಯಾಗಿ ಮಾಡ್ಬೇಕು ಅಂತ ರಾಘು ಹೇಳ್ತಾರೆ. ಎಸ್ ರಾಘು, ಅದಕ್ಕೆ ಏನ್ ಬೇಕು ಅಂತ ತಿಳ್ಕೊಂಡು ರೆಡಿ ಮಾಡ್ಕೋತೀನಿ, ಈಗ್ಲೇ ನನ್ ಗುರುನ ಕೇಳ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಗುರುನ ಯಾವ ಗುರು ಅಂತ ಇಲ್ಲಿ ರಾಘು ಕೇಳ್ತಿದ್ರೆ, ಇದೆಯಲ್ಲ ಗುರು, ನನ್ ಫೋನ್ ಗುರು, ಗೊತ್ತಿಲ್ದಿರನ ತಿಳ್ಸೋದಕ್ಕೆ ಇರದೆ ಈ ಫೋನು ಅಂತ ಝಾನ್ಸಿ ಹೇಳ್ತಾರೆ. ಇವರಿಬ್ರು ಮಾತಾಡೋದ್ ಕೇಳಿಸ್ಕೋತಾರೆ. ಹಾಗಾದ್ರೆ ಅವ್ರಿಬ್ರನ್ನ ಇವ್ರೇ ಸುಳ್ಳೇಳಿ ಮನೆ ಕರ್ಕೊಂಡ್ ಬಂದು ನಮ್ಗೆಲ್ಲ ಮೋಸ ಮಾಡಿದ್ದಾರೆ. ಅದು ಅಲ್ಲದೆ ಅವ್ರ ಸೀಮಂತನ ಇವ್ರ್ ಯಾಕ್ ಮಾಡಕ್ ಹೋಗಿದ್ದಾರೆ, ಅವ್ರ ಮನೆಯವರು ಯಾಕ್ ಮಾಡ್ತಿಲ್ಲ, ಬೇರೆ ಏನೋ ಸಮಸ್ಯೆ ಇರೋ ತರ ಇದೆಯಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಇಲ್ಲ, ಇದನ್ನ ಮೊದ್ಲು ತಿಳ್ಕೊಬೇಕು, ನನ್ ಜೀವನ್ ಜೊತೆ ಆಟ ಆಡಿರೋ ಅವ್ರನ್ನ ನೆಮ್ಮದಿಯಾಗಿರಕ್ಕೆ ಬಿಡ್ಬಾರ್ದು ಅಂತ ಪಲ್ಲವಿ ಅನ್ಕೋತಾರೆ. ಆ ಕಡೆ ರಾಮಾಚಾರಿ ಮನೇಲಿ ಎಲ್ರು ಊಟ ಮಾಡ್ತಿರ್ತಾರೆ. ಜಾನ್ಕಮ್ಮ ಕೇಳ್ತಾರೆ, ಕೃಷ್ಣ ರುಕ್ಕು ಎಲ್ಲಿದ್ದಾಳಪ್ಪ ಅಂತ ಜಾನ್ಕಮ್ಮ ಕೇಳ್ತಿದ್ರೆ ರಾಮಾಚಾರಿ ಮುರಾರಿ ಹಾಗೂ ಚಾರು ಶಾಕ್ ಆಗ್ತಾರೆ. ನನ್ನ ಕೇಳ್ತಿರೋದು ರುಕ್ಕು ಎಲ್ಲಿದ್ದಾಳೆ ಅಂತ ರಾಮಾಚಾರಿಗೆ ಜಾನ್ಕಮ್ಮ ಪ್ರಶ್ನೆ ಮಾಡ್ತಾರೆ. ಯಾಕಮ್ಮ ಅಂತ ಇಲ್ಲಿ ರಾಮಾಚಾರಿ ಕೇಳ್ತಾರೆ. ಯಾಕೋ ಇವತ್ತು ರುಕ್ಕು ನೋಡಕ್ಕೆ ಹೋಗಿರ್ಲಿಲ್ವಾ ಅಂತ ಜಾನ್ಕಮ್ಮ ಕೇಳ್ತಾರೆ. ಹೋಗಿದ್ನಮ್ಮ ಅಂತ ಇಲ್ಲಿ ರಾಮಾಚಾರಿ ಹೇಳ್ತಾರೆ. ಹಾಗಿದ್ಮೇಲೆ ಅವಳು ಹೇಗಿದ್ದಾಳೆ ಅಂತ ಕೇಳಿದ್ರೆ ನೀನು ಮಾತಾಡ್ತಾನೆ ಇಲ್ವಲ್ಲ, ಅವಳಿಗೆ ನಮ್ಮ ಆರಾಮಾಗಿದ್ದಾಳೆ ಅಂತ ರಾಮಾಚಾರಿ ಹೇಳ್ತಾರೆ. ಹೌದಾ, ಹಾಗಿದ್ರೆ ಅವಳನ್ನು ಕರ್ಕೊಂಡ್ ಬರ್ಬೋದಾಗಿತ್ತಲ್ವಾ ಅಂತ ಜಾನಕಮ್ಮ ಹೇಳ್ತಿದ್ರೆ, ಬೇಡಮ್ಮ ಅವಳು ಅಲ್ಲೇ ಇರ್ಲಿ ಅಂತ ರಾಮಾಚಾರಿ ಹೇಳ್ಬಿಡ್ತಾರೆ. ಇನ್ ಸ್ವಲ್ಪ ಅನ್ನ ಬಡಿಸ್ತೀನಿ ಅಂತ ಜಾನಕಮ್ಮ ಹೇಳ್ತಿದ್ರೆ, ಬೇಡಮ್ಮ ಹೊಟ್ಟೆ ತುಂಬೋಯ್ತು ಅಂತ ಹೇಳಿ ರಾಮಾಚಾರಿ ಕೈ ತೊಳೆದು ಹೊರಟೋಗ್ತಾರೆ. ಇವ್ರು ಯಾಕೆ ಈ ತರ ಆಡ್ದ ಅಂತ ಜಾನಕಮ್ಮ ಹೇಳ್ತಾರೆ. ಯಾಕತ್ತೆಮ್ಮ ಏನಾಯ್ತು ಅಂತ ಇಲ್ಲಿ ಚಾರು ಕೇಳ್ತಾರೆ. ಇವನು ರುಕ್ಕುನ ನೋಡ್ಕೊಂಡ್ ಬರ್ತೀನಿ ಅಂತ ಅಲ್ವಾ ಹೇಳೋಗಿದ್ದು ಅಂತ ಜಾನಕಮ್ಮ ಹೇಳ್ತಾರೆ. ಹೋಗಿರ್ತಾನೆ ಅಂತ ಮುರಾರಿ ಹೇಳ್ತಾರೆ. ಇಲ್ಲ ಹೋಗಿಲ್ಲ ಅಂತ ಜಾನಕಮ್ಮ ಹೇಳ್ತಾರೆ. ಎಲ್ರು ಶಾಕ್ ಆಗ್ತಾರೆ. ಹೇಳೋಗಿದ್ದ ಅಲ್ವಾ ಹೋಗ್ತೀನಿ ಅಂತ, ಹೋಗಿರ್ತಾನೆ ಅಂತ ಮುರಾರಿ ಹೇಳ್ತಾರೆ. ಅವ್ನು ಹೋಗೋ ಇಲ್ಲ, ಅವಳನ್ನ ನೋಡು ಇಲ್ಲ ಅಂತ ಜಾನಕಮ್ಮ ಹೇಳ್ತಾರೆ. ನಿಮ್ಗೆ ಯಾರು ಹೇಳಿದ್ರು ಅಂತ ಇಲ್ಲಿ ಚಾರು ಕೇಳ್ತಾರೆ. ನಂಗೆ ರುಕ್ಕುನೇ ಫೋನ್ ಮಾಡಿ ಹೇಳಿದ್ಲು ಅಂತ ಜಾನಕಮ್ಮ ಹೇಳ್ತಾರೆ. ರುಕ್ಕು ಫೋನ್ ಮಾಡಿದ್ಲಾ ಯಾಕತ್ತೆಮ್ಮ ಅಂತ ಇಲ್ಲಿ ಚಾರು ಕೇಳ್ತಾರೆ. ಯಾಕೆಂದ್ರೆ ಇವತ್ತು ಇವರಿಬ್ರು ಮದ್ವೆ ಆಗಿರೋ ದಿನ, ಇವನ್ಗೋಸ್ಕರ ಕಾಯ್ತಿದ್ದೀನಿ, ಇನ್ನೂ ಬಂದಿಲ್ಲ ಅಂತ ಹೇಳಿ ಫೋನ್ ಮಾಡಿದ್ಲು. ಇವ್ನ್ ನೋಡಿದ್ರೆ ಅವಳು ನೋಡ್ದೆ ಇವನ್ ಬಂದಿದ್ದಾನೆ, ಏನಾಯ್ತು ಅಂತಾನೆ ಗೊತ್ತಿಲ್ವಲ್ಲ ಅಂತ ಜಾನಕಮ್ಮ ಹೇಳ್ತೀರೆ. ಏನೋ ಕೆಲ್ಸ ಇರುತ್ತೆ ಅದಕ್ಕೆ ಹೋಗಿಲ್ಲ ಅನ್ಸುತ್ತೆ ಅಂತ ಮುರಾರಿ ಹೇಳ್ತಾರೆ. ಆಗಲ್ಲ ಕಣೋ, ರುಕ್ಮಿಣಿ ಮತ್ತೆ ಇವನ್ ಮತ್ತೆ ಏನಾದ್ರೂ ಜಗಳ ಆಗಿದ್ಯಾ ಅಂತ ಜಾನಕಮ್ಮ ಕೇಳ್ತಾರೆ. ಆತರ ಎಲ್ಲ ಏನೋ ಆಗಿರಲ್ಲ, ತಲೆ ಕೆಡ್ಸ್ಕೋಬೇಡಿ ಅಂತ ಚಾರು ಹೇಳ್ತಾರೆ. ಇಲ್ಲ ಚಾರು, ಏನೋ ಆಗಿರುತ್ತೆ, ಅದೇನು ಅಂತ ನಾನೇ ವಿಚಾರಿಸ್ತೀನಿ ಅಂತ ಜಾನಕಮ್ಮ ಹೋಗ್ತಾರೆ. ಅತ್ತೆಮ್ಮ ನೀವು ಕೂತ್ಕೊಳ್ಳಿ, ನಾನ್ ವಿಚಾರಿಸ್ತೀನಿ ಅದೇನೋ ಆಯ್ತು ಅಂತ ಹೇಳಿ ಚಾರು ಹೋಗ್ತಿದ್ರೆ ಜಾನಕಮ್ಮ ಚಾರನೇ ನೋಡ್ತಿರ್ತಾರೆ. ಮುರಾರಿ ಮಾತ್ ಮಾಡಿಸ್ಬೇಕು ಅಂತ ಹೇಳಿ ಅಮ್ಮ ಇನ್ನೊಂದ್ ಸ್ವಲ್ಪ ಅನ್ನ ಹಾಕಿ ಅಂತ ಮುರಾರಿ ಹೇಳ್ತಾರೆ. ಆ ಕಡೆ ಪಲ್ಲವಿ ಕೋಪ ಮಾಡ್ಕೊಂಡು ಕೂತಿರ್ತಾರೆ ರೂಮಲ್ಲಿ. ಅಲ್ಲಿಗೆ ಮಂಜುಳಾ, ಗಣಪ ಹಾಗೂ ಲಲಿತಾ ಬರ್ತಾರೆ. ಅಲ್ಲ ಕಣೆ ಪಲ್ಲು, ಅತ್ತೆ ಮೇಲಿರೋ ಕೋಪನ ಕುತ್ತಿ ಮೇಲೆ ತೋರ್ಸುದ್ರಂತೆ, ನಮ್ಮ ಮೇಲಿರೋ ಕೋಪನ ಊಟದ ಮೇಲೆ ತೋರ್ಸುದ್ರಾಗುತ್ತಾ? ಎದ್ದು ಬಂದು ಊಟ ಮಾಡಿ, ಹೀಗೆ ಉಪವಾಸ ಇದ್ರೆ ನಿನ್ನ ಆರೋಗ್ಯದ ಗತಿ ಏನಾಗ್ಬೇಕು ಎದೆಳೆ ಅಂತ ಮಂಜುಳಾ ಹೇಳ್ತಿದ್ರೆ, ಏನಾದ್ರೂ ಆದ್ರೆ ನಿಮ್ಗೆ ಏನಾಗ್ಬೇಕು ಬಿಡಿ, ಹಾಗಂತ ಎಷ್ಟು ದಿನ ಊಟ ಮಾಡ್ದೆ ಇರ್ತೀಯಾ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಎಲ್ಲ ನಿಮ್ಮಿಂದಾನೇ ಹಾಳಾಯ್ತು ಅಂತ ಪಲ್ಲವಿ ಬೈತಾರೆ. ಸರಿ ಪಲ್ಲವಿ, ಅದಕ್ಕೋಸ್ಕರ ಎಲ್ರು ನಿನ್ನ ಹತ್ರ ಕ್ಷಮೆ ಕೇಳಿದ್ವಿ ಅಲ್ವಾ, ಬೇಕಾದ್ರೆ ಇನ್ನೊಂದ್ಸಲ ಕ್ಷಮೆ ಕೇಳ್ತ್ವಿ, ಬಾರಮ್ಮ ಊಟ ಮಾಡುವಂತೆ ಅಂತ ಲಲಿತಾ ಹೇಳ್ತಾರೆ. ನನ್ಗೆ ಬೇಕಾಗಿಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಏನು ಅವಳನ್ನ ಕಳ್ಸೋ ಎಲ್ಲ ದಾರಿ ಮುಚ್ಚೋಗಿದೆ ಅಂತ ಅಲ್ಲ ತಾನೇ, ಬೇರೆ ಏನಾದ್ರೂ ಪ್ಲಾನ್ ಮಾಡಿದ್ರಾಯ್ತು ಬಿಡಮ್ಮ ಅಂತ ಗಣಪ ಹೇಳ್ತಿದ್ರೆ, ಸಾಕು ಸಾಕು, ನಿಮ್ ಸಹವಾಸ ಮಾಡಿದಕ್ಕೆ ನಂಗೆ ತುಂಬಾ ಒಳ್ಳೆ ಬಹುಮಾನ ಸಿಕ್ ಮೇಲೆ ನಿಮ್ಗೆ ಯಾರ ಸಹಾಯದ ಅಗತ್ಯನೂ ನಂಗಿಲ್ಲ, ನನ್ ಜೀವನ ಸರಿ ಮಾಡ್ಕೊಳಕ್ಕೆ ಅದೇನ್ ಪ್ಲಾನ್ ಮಾಡ್ಬೇಕು ಆ ಪ್ಲಾನ್ ನಾನೇ ಮಾಡ್ಕೋತಾನೆ, ಪಾಡಗ್ ನನ್ನ ಬಿಟ್ಬಿಡಿ ಅಂತ ಹೇಳಿ ಪಲ್ಲವಿ ಕೈ ಮುಗಿತಿದ್ರೆ ಮಂಜುಳಾಗಂತೂ ಕೋಪ ಬಂದ್ಬಿಡುತ್ತೆ. ಏನೇ ನಿನ್ ಬಾಯಲ್ಲಿ ದೊಡ್ಡ ದೊಡ್ಡ ಮಾತ್ ಬರ್ತಿದೆ, ಇಷ್ಟ ದಿನ ಅವಳನ್ನ ಆಚೆ ಕಳ್ಸ್ಬೇಕು ಅಂತ ಹೇಳಿ ನಾವೆಲ್ಲ ಪ್ರಯತ್ನ ಮಾಡಿದ್ವಲ್ವಾ, ನೀನ್ ಹೇಳ್ದಂಗೆಲ್ಲ ಕೇಳಿದ್ವಿ ತಾನೆ ಅಂತ ಮಂಜುಳಾ ಹೇಳ್ತಾರೆ. ಮಂಜುಳಾ ಅವಳ ಕೋಪದಲ್ಲಿ ಅರ್ಥ ಇದೆ, ಕಾರಣಗಳು ಏನೇ ಇರ್ಬೋದು, ನಮ್ ಕಡೆಯಿಂದನೂ ತಪ್ಪಾಗಿದೆ, ಬಹುಶಃ ಅವಳ ಸ್ಥಾನದಲ್ಲಿ ನಾವಿದ್ರು ಹೀಗೆ ಮಾಡ್ತಿದ್ವೋ ಏನೋ, ಹೇಗಿದ್ರು ಇವಾಗ ನಮ್ ತಪ್ಪಿಗೆ ಕ್ಷಮೆ ಕೇಳೋದಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದೀವಲ್ಲ ನಡೀರಿ ಅಂತ ಗಣಪ ಹೇಳ್ತಾರೆ. ಪಲ್ಲವಿ ನೀನು ಬಾ, ದೇವಸ್ಥಾನಕ್ಕೆ ಹೋಗ್ ಬರೋಣ ಅಂತ ಲಲಿತಾ ಕರೀತಾರೆ. ತಪ್ಪು ಮಾಡಿದಕ್ಕೆ ನೀವು ಹೋಗ್ ಬನ್ನಿ, ನಂಗೆ ಕ್ಷಮೆನೂ ಬೇಕಾಗಿಲ್ಲ, ಪ್ರಾಯಶ್ಚಿತ್ತನೂ ಬೇಕಾಗಿಲ್ಲ, ಯಾಕೆಂದ್ರೆ ನಾನು ತಪ್ಪೇ ಮಾಡಿಲ್ಲ, ಮೋಸ್ಟ್ಲಿ ನೀವುಗಳು ಮಾಡಿರೋ ತಪ್ಪಿಗೆ ಆ ದೇವರು ಕೂಡ ಕ್ಷಮಿಸಲ್ಲ ಅನ್ಸುತ್ತ ಪಲ್ಲವಿ ಹೇಳ್ತಿದ್ರೆ, ಸರಿ ಬಿಡು ನಾವೇ ಹೋಗ್ತೀವಿ ಅಂತ ಮಂಜುಳಾ ಹೇಳ್ತಾರೆ. ಧಾರಾಳ ಅಂತ ಪಲ್ಲವಿ ಹೇಳ್ತಾರೆ. ಆಯ್ತು ಅಂತ ಹೇಳಿ ಎಲ್ರು ಹೋಗ್ತಾರೆ. ಆಮೇಲೆ ಪಲ್ಲವಿ ಫೋನ್ ನೋಡ್ತಿರ್ತಾರೆ. ಇದ್ದಕ್ಕಿದ್ದಂಗೆ ಟೆನ್ಷನ್ ಆಗ್ತಾರೆ ಫೋನ್ ನೋಡ್ತಾ ಪಲ್ಲವಿ. ಅರೆ ಇದು ರಾಮಾಚಾರ್ಯ ಅಲ್ವಾ, ಅವನ್ ಫೋಟೋ ರುಕು ಸ್ಟೇಟಸ್ ಅಲ್ಲಿ ಹೇಗ್ ಬಂತು, ಅದು ಹ್ಯಾಪಿ ಆನಿವರ್ಸರಿ ಹಬಿ ಅಂತ ಹಾಕೊಂಡಿದ್ದಾರೆ. ಅಂದ್ರೆ ಆ ರಾಮಾಚಾರಿ ರುಕು ಗಂಡನ ಮೊದ್ಲು ಈ ವಿಷಯ ತಿಳ್ಕೊಬೇಕು ಅಂತ ಇಲ್ಲಿ ಪಲ್ಲವಿ ರುಕುಗೆ ಮೆಸೇಜ್ ಮಾಡ್ತಾರೆ. ಸಂಚಿಕೆ ಈ ವಿಡಿಯೋ ಇಷ್ಟ ಆದ್ರೆ ಫನ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.